ದಾನಾತ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಉಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ಜ್ಞಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಅಂಗದ ಕೂಡಲೇ ರಾಮನ ಬಳಿಗೆ ಸಾಗಿ ಅಪೂರ್ವವಾದ ಮಣಿರತ್ನಗಳನ್ನ ಕೊಟ್ಟು ಲಕ್ಷ್ಮಣನಿಂದೊಡಗೂಡಿದವನನ್ನ ಮೆಚ್ಚಿಸಿ ಸಂಧಿಯನ್ನ ಉಂಟು ಮಾಡಲಿ. ಈಗಾಗಲೇ ಪರಾಜಿತನಾಗಿರುವ ತಮ್ಮನಾಗಿರುವ ಲೋಕನಾಥನಾದಂತಹ ಶ್ರೀರಾಮಚಂದ್ರನ ಆಶ್ರಯದಲ್ಲಿರುವ ಮತ್ತು ಇಲ್ಲಿಯ ಭೂಮಿಯಲ್ಲಿ ಒಂದು ಭಾಗವನ್ನ ಹೊಂದಲಿಕ್ಕೆ ಯೋಗ್ಯನಾಗಿರುವ ಸುಗ್ರೀವನನ್ನು ಯೌವರಾಜ್ಯದಲ್ಲಿ ಅಭಿಷೇಕಗೊಳಿಸುವುದಾಗಲಿ ಅಂತ ಹೀಗೆ ತಾರೆ ಯುದ್ಧಕ್ಕಾಗಿ ಗಡಿಬಿಡಿಯಲ್ಲಿ ಹೊರಟಿರುವ ವಾಲಿಯನ್ನ ತಡೆದು ಈ ಅತ್ಯಂತ ಯುಕ್ತಿಯುಕ್ತವಾದ ರಾಜಕಾರಣದ ಒಳ್ಳೆಯ ನೈಪುಣ್ಯವನ್ನ ಪಡೆದಾಕೆ ಈ ಮಾತನ್ನ ಹೇಳ್ತಾಳೆ. ಆಗ ವಾಲಿಯ ಪ್ರತಿಕ್ರಿಯೆ ಹೇಗಿತ್ತು ಅನ್ನೋದನ್ನ ಈ ಮುಂದಿನ ಪದ್ಯ ಹೇಳ್ತಾ ಇದೆ. ಭೂಷಣ್ ಅವ್ರು ಹೇಳಿ. ಏವ ಮುಕ್ತೋ ವದದ್ವೀರ
ಏವ ಮುಕ್ತೋ ವದದ್ವೀರಃ ಏವ ಮುಕ್ತೋ ವದದ್ವೀರಃ
ಪ್ರಿಯೇನಾಹಂ ನಪುಂಸಕಃ
ಪ್ರಿಯೇನಾಹಂ ನಪುಂಸಕಃ ಪ್ರಿಯೇನಾಹಂ ನಪುಂಸಕಃ
ಆಹೂತೋ ವೈರಿಣಾ ವಾಲಿ
ಆಹೂತೋ ವೈರಿಣಾ ವಾಲಿ ಆಹೂತೋ ವೈರಿಣಾ ವಾಲಿ.
ನನಮೇನ್ನ ಪರಾದ್ರವೇತ್.
ನ ನಮೇನ್ನ ಪರಾದ್ರವೇತ್. ನ ನಮೇನ್ನ ಪರಾದ್ರವೇತ್.
ಏವ ಮುಕ್ತಃ, ಈ ತಾರೆಯಿಂದ ಹೀಗೆ ಉಪದೇಶವನ್ನ ಪಡೆಯುವ ಸಂದರ್ಭದಲ್ಲಿ ಏವ ಮುಕ್ತಃ ಅಂದ್ರೆ ಹೀಗೆ ಹೇಳಲ್ಪಟ್ಟಂತಹ ವಾಲಿಯು ಯಾರು? ವೀರಃ. ವೀರಃ ಏವ ಮುಕ್ತಃ ಅವದತ್, ವಾಪಸ್ ಹೇಳಿದ, ಹೇ ಪ್ರಿಯೇ ನಾಹಂ ನಪುಂಸಕಃ, ಎಲೈ ಅತ್ಯಂತ ಪ್ರೀತಿ ಪಾತ್ರಳಾದ ತಾರೆ, ನಾನು ಕೈಗೆ ಬಳೆ ತೊಟ್ಕೊಂಡು ಕೂತಿಲ್ಲ, ಅದೇನೇನೋ ಡೈಲಾಗ್ ಎಲ್ಲ ಹೊಡಿತಾರಲ್ಲ, ಅದೆಲ್ಲ ಒಂದು ರೀತಿ ಕೇಳಲಿಕ್ಕೆ ಚೆನ್ನಾಗಿರುತ್ತೆ. ಸರಿಯಾದ ಅಂಶ ಏನು ಅಂತಂದ್ರೆ, ನಾನು ನನ್ನ ಸಾಮರ್ಥ್ಯವನ್ನ ಪ್ರಕಟಪಡಿಸುವಲ್ಲಿ ಅಸಮರ್ಥ ಅಲ್ಲ ಅಂತ ಅಷ್ಟೇ ಅರ್ಥ ಅದಕ್ಕೆ. ನಾಹಂ ನಪುಂಸಕಃ, ಪುಂ ಶಕ್ತಿಯ ಅಭಿವ್ಯಕ್ತಿಗೆ ಅಸಹಾಯಕ ಅಲ್ಲ ನಾನು. ವಾಲಿ ವೈರಿಣ ಆಹೂತಃ, ವಾಲಿಯ ಇದೊಂದು ಸ್ಟೈಲ್, ಇದು ನಾವು ಇವತ್ತೆಲ್ಲ ಬಳಸುದು ನೋಡ್ತೇವೆ. ವಾಲಿ ವೈರಿಣ ಆಹೂತಃ ನ ನಮೇತ್ ನ ಪರಾದ್ರವೇತ್. ವಾಲಿ ಯಾವತ್ತೂ ಕೂಡ ಯುದ್ಧಕ್ಕೆ ಆಹ್ವಾನ ಕೊಟ್ಟಾಗ ಯಾರಿಗೂ ನಮಸ್ಕಾರ ಮಾಡಲ್ಲ, ಅಥವಾ ಅಂದ್ರೆ ಆಗಲ್ಲ ನನ್ನ ಹತ್ರ ದಯವಿಟ್ಟು ನಾನು ಕರಿಬೇಡ ಅಂತ ಹೇಳುವ ಸ್ಥಿತಿಯಾಗಲಿ, ಅಥವಾ ನ ಪರಾದ್ರವೇತ್, ಯಾರಿಗೂ ಬೆಂತೋರಿಸಿ ಹೋಗುವ ಅಭ್ಯಾಸ ವಾಲಿಗಿಲ್ಲ. ವಾಲಿನೇ ಹೇಳುವ ಮಾತು ಇದು ಒಂದು ಸ್ಟೈಲು. ಈ ತರ ಭೀಮನು ಈ ತರದ ಒಂದು ಮಾತಾಡುವುದನ್ನ ನಾವು ನೋಡ್ತೇವೆ ಮಹಾಭಾರತದಲ್ಲಿ. ನೀವು ಭೀಮನನ್ನ ಶಿಷ್ಯ ಅಲ್ಲ ಅಂತ ಬಾಯ್ಬಿಟ್ಟು ಹೇಳಿದ್ದೀರಿ ಅಂದ್ಮೇಲೆ ಭೀಮ ತನ್ನ ಸಾಮರ್ಥ್ಯ ಏನು ಅಂತ ನಿಮಗೆ ತೋರಿಸ್ಬೇಕಾಗತ್ತೆ ಅಂತ ದ್ರೋಣಾಚಾರ್ಯರಿಗೆ ಭೀಮ ಹೇಳುವ ಮಾತು. ಅದು ಒಂದು ತನ್ನನ್ನೇ ಇನ್ನೊಬ್ಬನ ಸ್ಥಾನದಲ್ಲಿಟ್ಟು ಮಾತನಾಡುವ ರೀತಿ, ಅದು ಅತ್ಯಂತ ಇದರಲ್ಲಿ ಶಾಸ್ತ್ರದಲ್ಲಿ ಹೊಂದುವಂಥದ್ದು. ಅದಕ್ಕೊಂದು ಗುಣ ಆ ತರ ಹೇಳುವುದು. ಕೃಷ್ಣರಾಜ ಏನ್ ಹೇಳ್ತಾನೆ ಅಂತ ನೀವ್ಯಾರು ನಿರೀಕ್ಷೆ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಅಲ್ಲಿ ಹೇಳಬೇಕಾದ್ದನ್ನೇ ಹೇಳ್ತೇನೆ ಅಂತ ಹೇಳುವಾಗ ಆ ಶಬ್ದದ ಬಳಕೆ ಹಾಗೆ ಕಾಣುತ್ತೆ. ಇಲ್ಲಿ ವಾಲಿ ಹೇಳ್ತಾನೆ, ಶತ್ರುವಿನಿಂದ ಕರೆಯಲ್ಪಟ್ಟ ವಾಲಿ ಎಂದೆಂದಿಗೂ ತಲೆಬಾಗುವುದಿಲ್ಲ, ಬೆನ್ನು ತೋರುವುದಿಲ್ಲ. ಇದು ವಾಲಿಯ ಅಸಾಧಾರಣ ಗುಣ. ಇದನ್ನ ನಿನಗೆ ನಾನು ಮತ್ತೆ ಬಿಡಿಸಿ ಹೇಳಬೇಕಾದ ಅಗತ್ಯ ಇಲ್ಲ, ನಿನಗೆ ಚೆನ್ನಾಗಿ ಗೊತ್ತಿದೆ ವಾಲಿ ಯಾವ ರೀತಿ ಅಂತ. ವಾಲಿಯ ವರ್ತನೆಯನ್ನ ನೀನು ಸಂದೇಹ ಪಡಬೇಕಾದ ಅಗತ್ಯ ಇಲ್ಲ. ಏವ ಮುಕ್ತಃ, ಏವಂ ಏತಾದೃಶ ರೀತ್ಯ ಉಕ್ತಃ ಕಥಿತಃ ವೀರಃ ವಾಲಿ ಅವದತ್ ಹೇ ಪ್ರಿಯೇ ತಾರೆ, ನಾಹಂ ನಪುಂಸಕಃ ಅಹಂ ಅಸಮರ್ಥಃ ನ ದೌರ್ಬಲ್ಯಾತ್ ಸಾಮರ್ಥ್ಯಹೀನಃ ನ. ಯದಿ ವಾಲಿ ವೈರಿಣ ಆಹೂತೋ ಭವತಿ, ಯದಿ ಶತ್ರುಭೂತಃ ಸುಗ್ರೀವಃ ವಾಲಿನಂ ಆಹ್ವಯತಿ, ವಾಲಿ ನ ಕದಾಚಿದಪಿ ಶತ್ರೋಃ ಪುರತಃ ಶಿರಃ ಪಾತಯತಿ ನಾಪಿ ಚ ಪೃಷ್ಠಂ ದರ್ಶಯತಿ ಇತಿ ವಾಲಿ ಕಥಯತಿ. ಏವಂ ನಪುಂಸಕಲಿಂಗ ಉಕ್ತಃ ತಪ್ರತ್ಯಯಾಂತಃ ಪುಲ್ಲಿಂಗ ಪ್ರಥಮ ಏಕ, ಉಕ್ತಃ ಅವದತ್ ಉಕ್ತೋವದತ್ ಪೂರ್ವರೂಪಸಂಧಿ, ಅವದತ್ ಲಂಗ ಪ್ರಥಮ ಏಕ ವದ ವ್ಯಕ್ತಾಯಾಂ ವಾಚಿ, ವೀರಃ ಪುಲ್ಲಿಂಗ ಪ್ರಥಮ ಏಕ, ಪ್ರಿಯೇ ಸಂಬೋಧನಾ ಪ್ರಥಮ ಆಕಾರಾಂತ ಸ್ತ್ರೀಲಿಂಗ ಶಬ್ದಃ ಪ್ರಿಯಾ ಪ್ರಿಯೇ ಪ್ರಿಯಾಃ ಹೇ ಪ್ರಿಯೇ, ನಾಹಂ ನ ಅಹಂ ನಾಹಂ ಸವರ್ಣ ದೀರ್ಘ ಸಂಧಿ, ನ ಅವ್ಯಯ, ಅಹಂ ಅಸ್ಮತ್ ಶಬ್ದ ಪ್ರಥಮ ವಿಭಕ್ತಿ ಏಕವಚನ ತ್ರಿಲಿಂಗಕಃ, ನಪುಂಸಕಃ ಪುಲ್ಲಿಂಗ ಪ್ರಥಮ ಏಕ, ಆಹೂತಃ ಪುಲ್ಲಿಂಗ ಪ್ರಥಮ ಏಕ, ವೈರಿಣ ತೃತೀಯ ಏಕ, ವಾಲಿ ನಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ವಾಲಿ ವಾಲಿನೌ ವಾಲಿನಃ, ನ ಅವ್ಯಯ, ನಮೇತ್ ನಮು ಪ್ರಹ್ವತ್ವೇ ಶಬ್ದೇ ಚ ನ ಅವ್ಯಯ, ನಮೇತ್ ನ ನಮೇನ್ನ ವಿಧಿಲಿಂಗ್ ಪ್ರಥಮ ಏಕ, ನಮೇನ್ನ ಅನ್ನೋದು ಅನುನಾಸಿಕ ಸಂಧಿ, ಪರಾದ್ರವೇತ್ ದುರುಗತೌ ಪರ ಪರ ಮತ್ತು ಆ ಎರಡು ಉಪಸರ್ಗದಿಂದ ಕೂಡಿದ ಶಬ್ದ, ವಿಧಿಲಿಂಗ ಪ್ರಥಮ ಏಕ. ನವನಿಧಿಯವರು. ಅನೃಶಂಸೋ ಜಗನ್ನಾಥೋ
ಅಂದೃಶಂಸೋ ಜಗನ್ನಾಥೋ ಅಂದೃಶಂಸೋ ಜಗನ್ನಾಥೋ
ನನೃಶಂಸತ್ವಮೇಷ್ಯತಿ
ನಂದೃಶಂ ಸತ್ವಮೇಷ್ಯತಿ ನಂದೃಶಂ ಸತ್ವಮೇಷ್ಯತಿ
ಅಥವಾ ರಾಮಬಾಣೇನ
ಅಥವಾ ರಾಮಬಾಣೇನ ಅಥವಾ ರಾಮಬಾಣೇನ
ಪೂತೋ ಯಾಸ್ಯಾಮಿ ಸದ್ಗತಿಂ.
ಪೂತೋ ಯಾಸ್ಯಾಮಿ ಸದ್ಗತಿಂ ಪೂತೋ ಯಾಸ್ಯಾಮಿ ಸದ್ಗತಿಂ.
ನೃಶಂಸಃ ಅಂದ್ರೆ ಅತ್ಯಂತ ಕ್ರೂರ ಅಂತ ಅರ್ಥ, ಅಥವಾ ಹಿಂಸಾ ಪ್ರವೃತ್ತಿ ಉಳ್ಳವ ಅಂತ ಅರ್ಥ. ಅನೃಶಂಸಃ ಅಂದ್ರೆ ಕ್ರೌರ್ಯ ಇಲ್ಲದವ. ಆ ಅನೃಶಂಸಃ ಜಗನ್ನಾಥ, ರಾಮಚಂದ್ರ ಎಂದೂ ಕೂಡ ಹಿಂಸೆಯನ್ನ ಬಯಸುವವನಲ್ಲ. ಅನೃಶಂಸೋ ಜಗನ್ನಾಥೋ ನ ನೃಶಂಸತ್ವಮೇಷ್ಯತಿ. ಯುದ್ಧದಲ್ಲಿ ನನ್ನನ್ನು ಕೊಲ್ಲುವಂತಹ ಕ್ರೂರವಾದ ನಿರ್ಧಾರವನ್ನ ಕೊಲ್ಲುವ ಕೆಲಸ ಮಾಡಲಾರ. ಅಥವಾ ರಾಮಬಾಣೇನ ಪೂತೋ ಯಾಸ್ಯಾಮಿ ಸದ್ಗತಿಂ. ಒಂದು ವೇಳೆ ಸುಗ್ರೀವನ ಪರವಾಗಿ ಅವನು ಯುದ್ಧಕ್ಕೆ ಬಂದು ನನ್ನನ್ನ ಕೊಂದ ಅಂದ್ರು, ಅಥವಾ ರಾಮಬಾಣೇನ ಪೂತಃ, ಪೂತ ಅಂದ್ರೆ ಪವಿತ್ರೀಕೃತಃ, ಅಥವಾ ರಾಮಬಾಣೇನ ಪೂತಃ ಯಾಸ್ಯಾಮಿ ಸದ್ಗತಿಂ, ನಾನು ಸದ್ಗತಿಗೆ ಹೋಗೋನಾಗ್ತೇನೆ. ಯಾಕಂದ್ರೆ ರಾಮ ಬಾಣದ ಪೆಟ್ಟಿನ ಬಗ್ಗೆ ನನಗೆ ಖಂಡಿತ ಅಸಹನೆಯೋ, ಅಯ್ಯೋ ಹೀಗಾಗ್ಬಿಡುತ್ತೋ, ಶರೀರ ಹೋಗಿಬಿಟ್ರೆ ಏನ್ ಮಾಡುದು ಅನ್ನುವ ಈ ವ್ಯಥೆ ನನಗಿಲ್ಲ. ರಾಮನ ಬಾಣಕ್ಕೆ ಅಕಸ್ಮಾತ್ ನಾನು ಪೆಟ್ಟು ತಿಂದು ಘಾಸಿಗೊಂಡೆ ಅಂದ್ರೆ ನಾನು ಶುದ್ಧನಾದೆ ಅಂತ ಭಾವಿಸಿ ಸದ್ಗತಿಯನ್ನೇ ಹೊಂದುತ್ತೇನೆ. ಈ ಕಾರಣಕ್ಕೇನೆ ರಾಮಚಂದ್ರ ವಾಲಿಯನ್ನ ನೇರವಾಗಿ ಎದುರಿಸ್ಲಿಲ್ಲ. ಅವನು ಕೂಡ್ಲೆ ರಾಮನ ಗುಣಗಳಿಗೆ ತನ್ನನ್ನ ಮಾರು ಹೋದವನಾದ್ರಿಂದ ಎಲ್ಲವನ್ನ ಅಲ್ಲಿಗೆ ನಿಲ್ಲಿಸಿ ಬಿಡ್ತಾನೆ. ಅಂದ್ರೆ ಹಿಂದಿನ ತಪ್ಪುಗಳಿಗೆ ಸರಿಯಾದ ಶಿಕ್ಷೆ ಕೊಡುವುದಾಗಲಿ ಅಥವಾ ನ್ಯಾಯವನ್ನ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಾಗ್ಲಿ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ವಾಲಿಯ ಕಾಲ ಬರೀ ಇಂದು ನಿನ್ನೆಯ ಸಮಯ ಅಲ್ಲ, ಅವನು ಎಷ್ಟೋ ವರ್ಷಗಳ ಕಾಲ, ಶತಮಾನಗಳ ಕಾಲ, ಅವನು ಸಹಸ್ರಮಾನಗಳ ಕಾಲ ಭೂಮಿಯಲ್ಲಿ ಇದ್ದವ. ಸಹಜವಾಗಿಯೇ ಶಾರೀರಿಕವಾದ ಗಟ್ಟಿತನ ಎಲ್ಲವೂ ಇದ್ದು ಎಲ್ಲ ಸೌಖ್ಯವನ್ನು ಅನುಭವಿಸಿದವನೇ. ಆ ಕಾಲ ಕೂಡಿ ಬಂದಿತ್ತು, ಪ್ರಾಣ ಹೋಗುವುದಿತ್ತು, ದೇಹ ತ್ಯಾಗ ಮಾಡುವುದಕ್ಕೆ ಪ್ರಸಂಗ ಬಂದಾಗ ಈ ಎಲ್ಲ ಮಾತುಗಳನ್ನು ಆಡಿಕೊಂಡೇ ರಾಮನನ್ನ ಎದುರಾಗ್ತಾನೆ. ರಾಮನತ್ರ ಅಂದ್ರೆ ರಾಮನ ವಿಷಯದಲ್ಲಿ ಈ ಮಾತುಗಳನ್ನ ಆಡ್ತಾನೆ. ರಾಮಚಂದ್ರ ಕದಾಚಿದಪಿ ಕ್ರೂರೋ ನ ಭವಿತುಮರ್ಹತಿ ಸಹ ಜಗನ್ನಾಥಃ ಕಥಂ ಮಾಂ ನೃಶಂಸರೀತ್ಯ ಯುದ್ಧೇ ಘಾತಕತನಂ ಕುರ್ಯಾತ್. ಅಥವಾ ಯದಿ ಯುದ್ಧೇ ರಾಮಃ ಆಗತ್ಯ ಮಾಂ ಧನುರ್ಬಾಣೇನ ಹಿಂಸ್ಯಾತ್ ತರ್ಹಿ ಸದ್ಗತಿಮೇವ ಯಾಸ್ಯಾಮಿ ನ ತು ದುರ್ಗತಿಂ ಇತಿ ವಾಲಿನಃ ಭಾವಃ, ಅಸ್ಯ ವಚೋ ಭಾವಃ.
ಅನೃಶಂಸಃ ನ ನೃಶಂಸಃ ಅನೃಶಂಸಃ ಪುಲ್ಲಿಂಗ ಪ್ರಥಮ ಏಕ. ಜಗತಃ ನಾಥಃ ಜಗನ್ನಾಥಃ ಪುಲ್ಲಿಂಗ ಪ್ರಥಮ ಏಕ. ನ ಅವ್ಯಯ. ನೃಶಂಸತ್ವಂ ತ್ವ ನೃಶಂಸಸ್ಯ ಭಾವಃ ನೃಶಂಸತ್ವಂ. ಏಷ್ಯತಿ ಇಷು ಇಚ್ಛಾಯಾಂ ಲೃಟ್ ಪ್ರಥಮ ಏಕ. ಅಥವಾ ಅವ್ಯಯ. ರಾಮಸ್ಯ ಬಾಣಂ ರಾಮಬಾಣಂ ತೇನ ರಾಮಬಾಣೇನ. ಭೂತಃ ತಪ್ರತ್ಯಂತ ಪುಲ್ಲಿಂಗ ಪ್ರಥಮ ಏಕ. ಯಾಸ್ಯಾಮಿ ಲೃಟ್ ಉತ್ತಮ ಏಕ. ಸದ್ಗತಿಂ ಸತಾಂ ಗತಿಃ ಸದ್ಗತಿಃ ತಂ ಸದ್ಗತಿಂ ದ್ವಿತೀಯ ವಿಭಕ್ತಿ ಏಕವಚನ. ಇಲ್ಲಿ ಏಷ್ಯತಿ ಅದು ಇಣುಗತ ಧಾತು ಏತಿ ಏಷ್ಯತಿ ಆಗುತ್ತೆ, ಇಚ್ಛತಿ ಇಷ್ಯತೆ ಆಗುತ್ತೆ. ಮುಂದೆ ಯಾರು? ಮೇಘ ಅವರು ಹೇಳಿ. ಸೌಹೃದಂ ದರ್ಶಿತಂ ದೇವಿ.
ಸೌಹೃದಂ ದರ್ಶಿತಂ ದೇವಿ. ಸೌಹೃದಂ ದರ್ಶಿತಂ ದೇವಿ.
ಯುಕ್ತಮೇತತ್ವಯೋದಿತಂ.
ಯುಕ್ತಮೇತತ್ ತ್ವಯೋದಿತಂ. ಯುಕ್ತಮೇತತ್ ತ್ವಯೋದಿತಂ.
ನಿವರ್ತಸ್ವ ಸಹ
ನಿವರ್ತಸ್ವ ಸಹ. ನಿವರ್ತಸ್ವ ಸಹ.
ಸ್ತ್ರೀಭಿಃ.
ಸ್ತ್ರೀಭಿಃ. ಸ್ತ್ರೀಭಿಃ.
ಸತ್ಯಮೇವಾತ್ಮನಾ ಶಪೇ.
ಸತ್ಯಮೇವಾತ್ಮನಾ ಶಪೇ. ಸತ್ಯಮೇವಾತ್ಮನಾ ಶಪೇ.
ದೇವಿ, ತಾರೆಗೆ ಹೇಳುವ ಮಾತು. ದೇವಿ ಏತತ್ವಯಾ ಯುಕ್ತಂ ಸೌಹೃದಂ ದರ್ಶಿತಂ ಉದಿತಂ. ತಾರೆ ನನ್ನ ಮನದನ್ನೇ, ತ್ವಯ ಸೌಹೃದಂ ದರ್ಶಿತಂ ತತ್ ಯತ್ ತ್ವಯಾ ಸ್ನೇಹಾದುದಿತಂ ತತ್ ಯುಕ್ತಂ.
ಏತತ್ ತ್ವಯಾ ಉದಿತಂ, ಏತತ್ ಸೌಹೃದಂ ಯುಕ್ತಂ, ಸೌಹೃದಂ ಯತ್ ದರ್ಶಿತಂ ತದ್ಯುಕ್ತಂ. ನೀನು ನಿನ್ನ ಕಾಳಜಿಯನ್ನು ನಾನು ಖಂಡಿತ ಅವಗಣನೆ ಮಾಡ್ತಾ ಇದ್ದೇನೆ ಅಂತ ಅನ್ಕೊಳ್ಬೇಡ. ನೀನು ಹೊರಡಬೇಡ ಅಂತ ಹೇಳೋದ್ರ ಹಿಂದೆ ಇರುವ ಕಾಳಜಿ ನನಗೆ ಅರ್ಥ ಆಗಿದೆ. ಆದರೆ ಈಗ ನೀನು ನಿನ್ನ ಸಖಿಯರ ಜೊತೆಗೆ ಹೊರಡು. ಸಹಸ್ತ್ರೀಭಿಹಿ ನಿವರ್ತಸ್ವ ಸತ್ಯಮೇವಾತ್ಮನ ಶಪೆ. ನಾನು ಪ್ರತಿಜ್ಞೆ ಮಾಡಿ ಹೇಳ್ತೇನೆ, ನಿನ್ನ ಮಾತಿನಿಂದ ನನಗೆ ನೀನೇನು ದಾರಿ ಕೆಡಿಸುವ ಮಾತಾಡ್ತಾ ಇದ್ದಿ ಅಂತ ನನಗೆ ಅನ್ಸಿಲ್ಲ. ನೀನು ಹೊರಡು, ನನ್ನ ಮೇಲೆ ಆಣೆ, ನೀನ್ ಬರಬಾರ್ದು. ಮಧ್ಯದಲ್ಲಿ ಬಂದು ಏನು ಯುದ್ಧದ ಮಧ್ಯದಲ್ಲಿ ಅನಾಹುತಕ್ಕೇನೋ ಆಗುವಂತ ರೀತಿಯ ವರ್ತನೆಯನ್ನು ನೀನು ತೋರಬಾರ್ದು. ಅಂದ್ರೆ ನೀನ್ ಬರಬಾರ್ದು ಅನ್ನೋದಕ್ಕೆ ನನ್ನ ಮೇಲೆ ಆಣೆ, ನಿವರ್ತಸ್ವ, ಹೊರಡು, ಇನ್ನೇನು ಮಾತಾಡ್ಬೇಡ, ಇನ್ನೇನು ಹೇಳ್ಬೇಡ, ಇನ್ಯಾವ ರೀತಿಯಿಂದಲೂ ತಡಿಲಿಕ್ಕೆ ಬರಬೇಡ ಅಂತ ಅದರ ಅಭಿಪ್ರಾಯ. ನಿವರ್ತಸ್ವ, ಹೊರಡು. ಸೌಹೃದಂ ದರ್ಶಿತಂ, ಹೇ ತಾರೆ, ತ್ವಯಾ ಯಃ ಸ್ನೇಹಃ ದರ್ಶಿತಃ ಅಪಿ ಚ ಮಯಿ ಸ್ನೇಹಾದ್ ಯದುದಿತಂ ತ್ವಯಾ ತತ್ಸರ್ವಮಪಿ ಯುಕ್ತಂ ಯುಕ್ತಿಯುಕ್ತಂ ಸಾಕಾಲಿಕಂ, ಪರಂತು ಸ್ತ್ರೀಭಿಃ ಸಹ ತ್ವಂ ನಿವರ್ತಸ್ವ, ಅವಶ್ಯಮಿತಃ ಗಚ್ಚ. ಮಮ ಮಧುಪರಿ ಮಮ ವಾಕ್ಯೋಪರಿ ಭಾವನಾ ಅಸ್ತಿ ಚೇತ್ ಇತಃ ಗಚ್ಚ. ಶಪೇ ಅಹಂ ಸತ್ಯಮೇವ ಆತ್ಮನಾ ಶಪೆ, ಸತ್ಯಮೇವ ಮಯಾ ಉಚ್ಯತೆ, ಭವತಿ ನಾತ್ರ ಸ್ಥಾತವ್ಯ, ಗಚ್ಚ ಇತಃ. ಇತಃ ಮಾ ಮಾಂ ಪರೀಕ್ಷಸ್ವ, ನಿವರ್ತಸ್ವ. ಸೌಹೃದಂ ಪುಲ್ಲಿಂಗ ಪ್ರಥಮ, ನಪುಂಸಕಲಿಂಗ ಪ್ರಥಮ ಏಕ, ದರ್ಶಿತಂ ನಪುಂಸಕಲಿಂಗ ಪ್ರಥಮ ಏಕ, ದೇವಿ ಸಂಬೋಧನಾ ಪ್ರಥಮ, ಯುಕ್ತಂ ನಪುಂಸಕಲಿಂಗ ಪ್ರಥಮ ಏಕ, ಏತತ್ ನಪುಂಸಕಲಿಂಗ ಪ್ರಥಮ ಏಕ, ತ್ವಯಾ ತೃತೀಯ ವ್ಯಕ್ತಿ ಏಕವಚನ, ದರ್ಶಿತಂ ತಪ್ರತ್ಯಯಾಂತ ಶಬ್ದಃ ನಪುಂಸಕಲಿಂಗ ಪ್ರಥಮ ಏಕ, ನಿವರ್ತಸ್ವ ಲೋಟ್ ಮಧ್ಯಮ ಏಕ, ಸಹ ಅವ್ಯಯ, ಸ್ತ್ರೀಭಿಃ ತೃತೀಯ ಬಹು, ಸತ್ಯಂ ಸತ್ಯಂ ಸತ್ಯವಾಗಿಯೂ ನಪುಂಸಕಲಿಂಗ ಪ್ರಥಮ ಏಕ, ಏವ ಅವ್ಯಯ, ಆತ್ಮನ ತೃತೀಯ ಏಕ, ಶಪೇ ಶಪ ಆಕ್ರೋಶೆ ಲಟ್ ಉತ್ತಮ ಏಕ. ವಂದನ ಅವ್ರು ಹೇಳಿ. ಸಮುತ್ಪತಂತಮಿತ್ಯುಕ್ತ್ವಾ
ಸಮುತ್
ಸಮುತ್ಪತಂತಮಿತ್ಯುಕ್ತ್ವಾ
ಸಮುತ್ಪಪಂತಮಿತ್ಯುಕ್ತ್ವಾ
ಪತಿಂ ಕೃತ್ವಾ ಪ್ರದಕ್ಷಿಣಂ
ಪತಿಂ ಕೃತ್ವಾ ಪ್ರದಕ್ಷಿಣಂ ಪತಿಂ ಕೃತ್ವಾ ಪ್ರದಕ್ಷಿಣಂ
ಸ್ವಸ್ತೀತ್ಯುಕ್ತ್ವಾ ಸತೀಂ ಇಷ್ಟುಂ ದ್ರಷ್ಟುಂ
ಸ್ವಸ್ತಿ ಸ್ವಸ್ತೀತ್ಯುಕ್ತ್ವಾ ಸತೀಂ ದೃಷ್ಟುಂ ಸ್ವಸ್ತೀತ್ಯುಕ್ತ್ವಾ ಸತೀಂ ದೃಷ್ಟುಂ ಸತಿ ದೃಷ್ಟುಂ
ನಾಶಕ್ನೋತ್ ಬಾಷ್ಪಬಾಧಿತ.
ನಾಶಕ್ನೋದ್ ಬಾಷ್ಪಬಾಧಿತ ನಾಶಕ್ನೋದ್ ಬಾಷ್ಪಬಾಧಿತ.
ಇತ್ಯುಕ್ತ್ವಾ ಹೀಗೆ ತನ್ನ ಮಡದಿಗೆ ಹೇಳಿ, ಇತ್ಯುಕ್ತ್ವಾ ಅಂದ್ರೆ ನಾನು ಯುದ್ಧಕ್ಕೆ ಹೋಗುವುದು ನಿಶ್ಚಯ, ನೀನು ನನ್ನಲ್ಲಿ ತೋರಿದ ಸೌಹಾರ್ದಕ್ಕಾಗಿ ನಾನು ಋಣಿ, ನೀನೇನು ಹೇಳಿದೆ ಅದು ಯಾವುದೂ ಕೂಡ ನಿನಗೆ ಅಂದ್ರೆ ಆ ಆರಂಭದಲ್ಲಿ ಅವಳು ಹೇಳಿದ್ಲು, ನಾನು ಚಾಪಲ್ಯದಿಂದಲೋ ಅಥವಾ ನಿನ್ನ ದೌರ್ಬಲ್ಯದ ಕುರಿತಾಗಿ ಸಂದೇಹಪಟ್ಟು ನಾನು ಈ ಮಾತು ಹೇಳ್ತಿಲ್ಲ ಅಂತ ಅವಳು ಹೇಳಿದ್ಲು. ಅದನ್ನು ಒಪ್ಪಿದಾನೆ ವಾಲಿ, ನೀನ್ ನನ್ನನ್ನು ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ದಿ ಅಂತ ನಾನು ಅನ್ಕೊಳ್ಳಿಲ್ಲ, ಆದ್ರೆ ನಾನು ಹೊರಡಬೇಕಾದದ್ದು ಈಗ ನನಗೆ ಅನಿವಾರ್ಯ, ನೀನು ನಿನ್ನ ಗೆಳತಿಯರ ಜೊತೆಗೆ ಹೊರಡು, ಉಳಿದಿದ್ದು ನಾನು ನೋಡ್ಕೋತೇನೆ. ಅದರಿಂದಾಗಿ ನಿವರ್ತಸ್ವ ಲೋಟ್ ಮಧ್ಯಮ ಏಕ ಅದೇ ಸರಿ, ತಮುತ್ಪತಂತಂ ಇತ್ಯುಕ್ತ್ವ ಯುದ್ಧಕ್ಕಾಗಿ ಹಾರ್ಕೊಂಡು ಹೊರಡ್ಲಿಕ್ಕೆ ಸಿದ್ಧವಾಗಿರುವ ಪತಿಯನ್ನ ಸತೀ, ಸತಿ ಅಂತಂದ್ರೆ ಸಜ್ಜನಿಕೆಯ ಮೂರ್ತ ಸ್ವರೂಪಳಾದಂತಹ ತಾರಾ ಪತಿಂ ಪ್ರದಕ್ಷಿಣಂ ಕೃತ್ವ ಗಂಡನನ್ನ ಪ್ರದಕ್ಷಿಣೆ ಬಂದು ನಿನಗೆ ಯುದ್ಧದಲ್ಲಿ ಮಂಗಲವಾಗಲಿ ಸ್ವಸ್ತೀತ್ಯುಕ್ತ್ವ ನಿನಗೆ ಯುದ್ಧದಲ್ಲಿ ಜಯ ಸಿಗಲಿ ಅಂತ ಆಶಿಸಿ ಬಾಷ್ಪಬಾಧಿತ ದ್ರಷ್ಟುಂ ನ ಶಕ್ನೋತ್, ಕಣ್ಣಿಂದ ತುಂಬಿದ್ದರಿಂದ ವಾಲಿಯನ್ನ ಅವಳು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಲಿಕ್ಕಾಗ್ಲಿಲ್ಲ, ದುಃಖ ಆಗಿತ್ತು ಅವಳಿಗೆ. ಅಂದ್ರೆ ಅವನು ನಿಶ್ಚಯ ಮಾಡಿ ಹೊರಡುವುದು ಅಂತಾನೆ ಸಕಾರಣವಾದ ವಿಷಯವನ್ನ ನಾನು ನಿರೂಪಿಸಿದ್ರು ಅವನು ಅಕಾರಣವಾಗಿ ನನ್ನ ಮಾತನ್ನ ಸ್ವೀಕರಿಸದೆ ಹೊರಟು ಹೋಗ್ತಾ ಇರುವುದು ಅವಳಿಗೆ ಬಾಧೆ ಆಯಿತು. ಏನೋ ತೊಂದರೆ ಆಗ್ಲಿಕ್ಕಿದೆ ಅಂತ ಅವಳಿಗೆ ಅನ್ನಿಸಿತ್ತು. ಹಾಗಾಗಿ ದುಃಖದಿಂದ ಕಣ್ಣು ತುಂಬಿ ಬಿಟ್ಟಿದೆ. ವಾಲಿನಂ ದ್ರಷ್ಟುಂ ನಾಶಕ್ನೋತ್, ವಾಲಿಯನ್ನ ಅದು ಕಣ್ಣೀರು ಹಾಕಬಾರ್ದು ಅಂತ ಬೇರೆ ಇದೆ. ಕಣ್ಣಲ್ಲಿ ನೀರು ತುಂಬಿತ್ತು, ಆದ್ರೆ ಅವನ ಮುಂದೆ ಕಣ್ಣೀರು ಹಾಕ್ಲಿಲ್ಲ, ಕಣ್ಣು ತುಂಬಿತ್ತಷ್ಟೇ. ವಾಲಿಯನ್ನು ನೋಡ್ಲಿಕ್ಕೆ ಆಗ್ಲಿಲ್ಲ ಅವಳಿಗೆ. ಶಕ್ಲು ಶಕ್ತೌ, ಶಕಲ್ ಶಕ್ತೌ ಅಂತ ಧಾತು, ಶಕ್ನೋತಿ ಅಂತಾಗತ್ತೆ, ಅಶಕ್ನೋತ್. ತಂ ದ್ವಿತೀಯ ವಿಭಕ್ತಿ ಏಕವಚನ, ಉತ್ಪತಂತಂ ದ್ವಿತೀಯ ವಿಭಕ್ತಿ ಪುಲ್ಲಿಂಗ ಏಕ ಉತ್ಪತಂತಂ ಇತ್ಯುಕ್ತ್ವಾ ಯಣ್ ಸಂಧಿ, ಇತಿ ಉಕ್ತ್ವಾ ಎರಡು ಕೂಡ ಅವ್ಯಯ, ಉಕ್ತ್ವಾ ಕ್ತ್ವಾ ಪ್ರತ್ಯಾಂತಮವ್ಯಯಂ, ಪತಿಂ ದ್ವಿತೀಯ ವಿಭಕ್ತಿ ಏಕವಚನ, ಕೃತ್ವಾ ಕ್ತ್ವಾ ಪ್ರತ್ಯಾಂತಮವ್ಯಯಂ, ಪ್ರದಕ್ಷಿಣಂ ಪ್ರದಕ್ಷಿಣೆಯನ್ನು ಬಂದು ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ, ಸ್ವಸ್ತಿ ಅದು ಒಂದು ಅವ್ಯಯವಾಗಿಯೂ ಇದೆ, ಸ್ವಸ್ತಿ ಸ್ವಸ್ತಿನಿ ಸ್ವಸ್ತೀನಿ ಅಂತ ನಪುಂಸಕಲಿಂಗ ಶಬ್ದವೂ ಇದೆ. ಇಲ್ಲಿ ಸ್ವಸ್ತಿ ಅನ್ನೋದು ಮಂಗಳ ಉಂಟಾಗಲಿ ಅನ್ನೋ ಅರ್ಥದಲ್ಲಿರುವುದಾದ್ದರಿಂದಾಗಿ ಮಾಂಗಲ್ಯಂ ಅಂತಾನೆ ಅರ್ಥ. ನಪುಂಸಕಲಿಂಗ ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ, ಸ್ವಸ್ತಿ ಒಳ್ಳೆಯದಾಗಲಿ. ಇತಿ ಉಕ್ತ್ವಾ ಇತ್ಯುಕ್ತ್ವಾ ಮತ್ತೆ ಎಣ್, ಸತೀ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ, ದ್ರಷ್ಟುಂ ತುಮನ್ ಪ್ರತ್ಯಯಾಂತಮವ್ಯಯಂ, ನ ಅಶಕ್ನೋತ್ ನಾಶಕ್ನೋತ್ ಸವರ್ಣ ದೀರ್ಘ ಸಂಧಿ, ನ ಅಶಕ್ನೋತ್ ಶಕ್ಲ್ ಶಕ್ತೌ ಲಂಗ್ ಪ್ರಥಮ ಏಕ, ನ ಅಶಕ್ನೋತ್ ನ ಅಶಕ್ನೋತ್, ಬಾಷ್ಪೇನ ಬಾಧಿತ ಬಾಷ್ಪಬಾಧಿತ ಬಾಷ್ಪಬಾಧಿತ ಸತಿ. ಅಲ್ಲಿಗೆ.
ತಾರೆಯು ಬಾಷ್ಪಬಾಧಿತಳಾಗಿ ಸತಿ ಸಜ್ಜನಿಕೆಯಿಂದ ಕೂಡಿದವಳಾಗಿ ವಾಲಿಯನ್ನು ನೋಡ್ಲಿಕ್ಕೆ ಅವಳಿಗೆ ಆಗ್ಲಿಲ್ಲ. ವಾಲಿ ಸ್ವಲ್ಪ ದೂರ ಹೋಗಿ ಎಲ್ಲ ನೋಡ್ಕೊಂಡ್ ಬರ್ತೇನೆ ಅಂತ ಹೋದವನು ಮತ್ತೆ ಮರಳಿ ಬರುವ ಸ್ಥಿತಿ ಇರಲಿಲ್ಲ. ಆದ್ರಿಂದ ಅವಳಿಗೆ ವಾಲಿಯನ್ನ ದಿಟ್ಟಿಸಿ ನೋಡುವುದಾಗ್ಲಿಲ್ಲ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು. ನಾಳೆ ಮತ್ತೆ 8 ಗಂಟೆಗೆ ಸರಿಯಾಗಿ 26ನೇ ಶ್ಲೋಕದಿಂದ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ.